ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ, ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ. ಸೋಪ್ ಬೇಕೇನ್ರಿ? ಸೋಪ ಲಕ್ಸು, ಲೈಬೈ, ಮಡಿ ಮಿಕ್ಸು, ಸಂತೂರ, ನಿಮಗೆ ಯಾವ ಥರ ಸೋಪ್ ಬೇಕಾ ಆ ಥರ ಸೋಪ್ ಅದಾವ್ರಿ. ಉದ್ ರೊಕ್ಕ ಬೇಕಾದ್ರೆ ನಾಳೆ ಕೊಡ್ರಿ, ಉದ್ರಿ ಕೊಟ್ಟೆ ಬಿಡ್ತೀನಿ ಅಂತ. ಬರ್ಲ ಪಟ ಪಟ ಒಯ್ರಿ. ಇದೇನಿದ ಇವ್ ನೋಡಿ ಹೆಗ್ಗಣ ಸತ್ ವಾಸ ಬರಾಕತ್ತಲ್ಲ ಇದು. ಎಲ್ಲಾರು ಹೆಗ್ಗಣ ಸತ್ ಬಿದ್ದೈತೇನು ಮತ್ತೆ? ಏನ ಮರ್ರೆ ಒಂದು ತಿಳಿವಲ್ದು. ಚೀ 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 ಚೀ, ಈ ಥರ ಎಲ್ಲಿ ನಾತ್ ನೋಡಿಲ್ಲ ಮರ್ರೆ. ಚೀ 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 ಚೀ.
ಬೂಚ್ ಬೂಚ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ.
ಹೌದಾ?
ನಾ ಬರತೇನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಆಹಾ, ಕರಿತಾಳ ಕರಿತಾಳ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ, ಏನ ಚಂದ ನರತವ ನನ್ನ ಕೂದಲ. ಎಲ್ಲರೂ ಹೆಂಗದಿರಪ್ಪ? ನಾನು ನೋಡಿರಲ್ಲ ಉದ್ದಾರ ಹಾಕಿರೇನು. ಈ ಮಂಗ್ಯನ ಮಗನ ವರ್ಷ ವರ್ಷ ಮುಸುಡಿ ಉಂದ ನೋಡಗತ್ತಿ, ಉಂದೇನು ಹೇಳ್ತಿರಿ ಹುಚ್ಚ ಸೊಳ್ಳೆ ಮಗನ ಅಂತಿರವನ. ನೋಡ್ಬೇಕ್ರಿ, ನೋಡಿದ್ರಾಗ ಆನಂದ ಆಕತಿ.
ಹೌದೌದು.
ಅವ್ವಾ ಯವ್ವಾ, ಇಲ್ಲೊಂದು ಅದ ನಿಂತೈತಲ್ಲ.
ನಿಮಗೆ.
Hi
Hello, hi, bye bye.
ಏ ಬರ್ರಿ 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 ಬರ್ರಿ. ಹಾಯ್ ಅಂದ್ರಲ್ಲ ಹಂಗ ಎರಡಲ್ಲಿ ಟಗರ್ ಸಿಡಿ ಬಿಟ್ಟಂಗ ನಾವು.
ಏ ಹೆಂಗಸರ್ ನಿಂದ್ರ ಕಂಡಿಲ್ಲ ನೀ ಬೇಕನ ಹೇಳ ಊರ್ ಬಿಟ್ಟು ನೀನ್ ನೋಡ ಒಂದ್ ಬಿಟ್ನಂದ್ರ ಹೋಗಿ ಮಂದ್ಯಾಗ ಬಿದ್ದಿ.
ನೀವ ಅಂದ್ರಲ್ಲ ಹಾಯ್ ಅಂದ್ರಿ ಬರ್ರಿ, ಅದಕ್ಕೆ ಹಾಯ್.
ಏ ಹಾಯ್, ಏನು ಈ ನಮೂನಿ ಹೊಲಸ್. ಓಯ್ ಓಯ್ ಏ ಏ ಏನಾದ್ ನೋಡೋದೆ?
ಸೊಂಟಕ್ಕನ ಕಲ್ಲಕ್ಕನ ಸೊಂಟಕ್ಕನ ಕಲ್ಲ ಸೊಂಟದ ಶಿಷ್ಯ ಬ್ಯಾಡೋ ವಿಷಯ, ಸೊಂಟಕ್ಕಿಂತ ವಾಸಿಕನು ಗುಂಡಿನ ದಾಸ.
ಆಹಾ, ಬಂದ್ ನೋಡ್ಲ,
ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು, ಸೊಂಟದ ಆಸುಪಾಸು ಹೋಗ್ಲೇಬೇಡ. ಸೊಂಟ ಕಲ್ಲ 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 ಕಲ್ಲ.
ಬಂದ್ ನೋಡ.
ಎದಕ್ಕೆ ಒದರಕತ್ತಿ
ನಿಮಗೆ ನರ ದೌರ್ಬಲ್ಯವೇ? ನಿಮಗೆ ನರ ದೌರ್ಬಲ್ಯವೇ?
ನೀನು ಹೆಣ ಎತ್ಲಿ? ಎದಕ್ಕೆ ಒದರಕತ್ತಿ? ಏನ್ ಸೊಂಟ ನಮ್ಮನೆ ಕಾಣಕತ್ತ?
ಯಾ ನಮನೆ ಐತೋಕಿ ಸೊಂಟ.
ಎಲ್ಲ ಮುಚ್ಕೊಂಬಂದ್ರೆ ಹಿಂಗ್ ಕಾಣಕತ್ತೇನ?
ಅವನವನ ಕಟ್ಟದ ಬಗರಿಗೈತಿ, ಅವನು ಬಳ್ಳಕ್ಕೂ ಬಳ್ಳಿಗೈತಿ. ಕೆಲವೊಂದು ಸೊಂಟ ಇರ್ತಾವ ನೆನಸ ಬ್ಯಾಡ್ದು.
ಹೌದಲ್ಲ?
ಉದಾಹರಣೆಗೆ ನಮ್ಮ ಅಕ್ಕಂದ ಇಲ್ಲ, ಬ್ಯಾರಲ್ ಉಬ್ಬಿದಂಗ ಉಬ್ಬ್ಯಾವ.
ಏ
ಅಲ್ಲ, ನಿಮ್ದು ಸೊಂಟ ಐತಲ್ರಿ, ಭಾರಿ ಬಳ್ಕು ಬೆಳ್ಳಿಗೈತಿ.
ಹಾ ಐತಲ್ಲ.
ಹಿರಿಯರು ಒಂದು ಮಾತು ಹೇಳ್ತಿದ್ರಲ್ರಿ, ಹಿಟ್ಟು ಚಲೋ ಇದ್ರ ರೊಟ್ಟಿ ಚಲೋ ಬರ್ತಾವ ಅಂತೇಳಿ.
ಏನಂತ?
ನಿಮ್ಮ ಸೊಂಟನ ಹಿಂಗೈತಿ,
ಏನ ಹಿಟ್? ಏ
ನಿಮ್ಮ ಅವ್ವನ್
ಬಡಸ್ಕೊಂತಿ ಹೊಡಸ್ಕೊಂತಿ ಗ್ಯಾರಂಟಿ.
ಅದು ಸೊಂಟ ಆಡ್ರಿ. ಏ ಹೇಳ್ಯಾರಲ್ರಿ,
ಅಲ್ಲ ನಮ್ಮ ಅವಂದೇನ್ಲಿ ಅದು?
ಏ ಬೀಜದಂತೆ ಬೇಣೆ ಅಂತ ಎಲ್ಲರೂ ಹೇಳ್ತಾರ.
ಓ ಹಿಂಗಂದ್ಯಾ? ಅದು ಮಾತ್ರ ಗ್ಯಾರಂಟಿ ಬಿಡಿ. ನಮ್ಮ ಅವಂದು ಹಂಗೈತಿ ಸೇಮ್ ಟು.
ನಮಸ್ಕಾರ ನಮಸ್ಕಾರ ರೀ, ನಮಸ್ಕಾರ ರೀ.
ಏನ ಥೂ ನಿನ್ನ ಮಾರ್ಯಾಗ ಮಣ್ಣಾಕ್ಲಿ.
ಆ
ಅಲ್ಲ ಈ ನಮ್ಮನೆ ಹೊಲಸು ನಾರ್ಕೊಂತ ಬರ್ರಕತ್ತಿ. ಅಲ್ಲ ಮತ್ತೆ ನಮಸ್ ಏನದು ನೀ ಅಂದಿದ್ದು?
ಹೊಲಸ್ನಾರ್ತೀನಿ ನಿಮ್ಮವ್ರು ರೊಕ್ಕ ಕೊಟ್ಟರು ಸಿಗ್ಲಾರಂತ ಫ್ರೀ ಫ್ರೀ ಸೆಂಟ್ ಇದು
ಹೌದು ಮತ್ತ ಎಲ್ಲಿ ಇಲ್ಲಿ ಇಲ್ಲೇ ಸಿಕ್ಕತ್ತನದು ಗಟ್ರನ್ಯಾಗ ಒಲ್ಲೆ ಮರ ನಾನು.
ತಗೋತೇನ? ಎಷ್ಟೋ ಮಂದಿ ರಚಿತಾ ಬಾರ್ದಾಗ ಬಾಡಿಗೆ ಹೋದಾರ, ಇದನ್ನ ಸ್ನ್ಯಾಕ್ಸ್ ಇಲ್ಲಾರ್ದಾಗ ಗೊತ್ತಾನು?
ಅಲ್ಲ ಇವನು ಮನೆ ಎಲ್ಲಿ ಬದಾಮಿ ಬನಶಂಕರಿ ಜಾತ್ರೆ ಗಟ್ರನ್ಯಾಗಿಂದ ತೊಗೊಂಬಂದೇನಂತಲ್ಲ.
ಏ ಬಾದಾಮಿ ಹುಡಿಯಾರ್ಸಿ ಬಂದು ಮಗನ.
ಹೌದೌದೌದೌದು, ಕಸ ಹುಡ್ಕೊಂಡ ಬಂದಿ ಗೊತ್ತಾಗೈತಿ.
ಏನ್
ಅಲ್ಲಿ ಅದೇನ ಅಂದಿಲ್ಲ? ನಮಸ್ಕಾರ
ಮತ್ತೇನ್ ಅನ್ಬೇಕ?
ನಮಸ್ಕಾರ ಅನ್ಬೇಕು.
ಓ ಧನ್ಯವಾದಗಳು. ಕನ್ನಡ ಬರ್ಲಿಕ್ಕಂದ್ರೆ ಏನ್ ಮಾಡೋದು?
ಇಲ್ಲ ನೀನು ಅಲ್ಲಿ ಈ ನಮ್ಮನೆ ಹೊಲಸು ನರ್ರಕತ್ತಿಲ್ಲ.
ಹ್ಮ್
ಅಲ್ಲಿ ಹೆಂಗಾರ ಏನ್ ನಿನ್ನ ಮನುಷ್ಯ ಅದಿ ದನಗಿನ ಅದಿ
ನಮ್ಮವ್ವ ಹೇಳ್ತಿದ್ಲು, ಜೋಕ್ಮಾರ್ ಹುಣ್ಯಾಗ ಹುಟ್ಟಿದ ಹಾಂಟ್ಯ ಜಳಕ ಮಾಡಂತಿದ್ಲು.
ಏನಂತ?
ಆದ್ರೂ ಮಾಡ್ಲಾರ ಮಗನ.
ನೀ ಜಳಕನ ಮಾಡಂಗಿಲ್ಲ.
ಹೌದು, ಎದಕ್ ಮಾಡ್ಬೇಕು?
ಥೂ ಒಂದೆರಡು ಲಕ್ಷ ಸಾಮಾನು ಕೊಡ್ತೀನಿ, ಹಚ್ಕೊಂಡು ಜಳಕಾರ ಮಾಡ.
ಸಾಬೂನ್ ಮಾರಕ್ಕೆ ಎಣ್ಣೆ ಸಾಬಕ್ಕರೆ ಸಾಬರ್ಕೆ ಬಾಯಕ್ ಬಲ್ಲೆ ಬಲ್ಲೆ ಬಲ್ಲೆ
ಹಾ ಯಾವ್ದು ಕೊಡ್ಲಿ, ಹೆಂಗ್ ಕೊಡ್ಲಿ?
ಯಾವ್ದೈತಿ?
ಲಕ್ಸ್ ಐತಿ, ಮೆಡಿಮಿಕ್ಸ್ ಐತಿ. ನಿನಗೊಂದು ಬೇಕಾ? ಬ್ಯಾಡ್ಗಪ್ಪಿ ಒಂದು ಮುಗಿಸ್ತಾ ಆಮೇಲೆ ಕೊಡ್ತಾನಂತೆ. ಮತ್ತ ಲೈ ಬಾಯ್ ಇಲ್ಲಿದೆ ಅಲ್ಲಿದೆ ಆರೋಗ್ಯ.
ಓ ಅದ ಬ್ಯಾಳ ಬ್ಯಾಳ ಅಂತ ಕೈಯಾಗ ಹಿಡಿದ್ರೆ ಜಾರ್ತತ್ತಲ್ಲ.
ಯಾವ್ದದು?
ಯಾವ್ದ ಡೌಸ್ ಐತನ?
ಡೌ. ಏ ಐತ್ಲ, ಎಷ್ಟು ಕೊಡ್ಲಿ?
ಹಚ್ಚ ಮಕ ತೊಳ್ಕೊ, ಮಕ ನೋಡ್ ಮಸಿ ಗಡಿಗೆ.
ಅಲ್ಲಿ ಅವನೋಡು ಸಾಬ್ನ ನನ್ನ ಹತ್ತಕ ಇಟ್ಕೊಂಡು ನಾನು ಮಾರ್ತೀನಿ. ನಾ ಹೆಂಗಾರ ಕಾಣೋಲಕ್ಕಿ ಅವನೋನು ಗಗ್ ಹಿಡಿದು ಹೆಗ್ಣ ಸತ್ತ ಹೆಗ್ಣ ಹೆಣ ಆಗಿ ಮೊದಲು ನಿಂದ ತೊಳ್ಕೊರಲ್ಲ ಹಚ್ಚಿ.
ಹೋಗ್ರೆ ದಿನ ಯಾವ ಜಳಕ ಮಾಡಿ ದಿನ ಜಳಕ ಮಾಡಿದ್ರೆ ತೊಗಲ್ ಸವಿಯಂಗಿಲ್ಲ.
ಅಲ್ಲ ದಿನ ಜಳಕ ಮಾಡ್ರೆ ತೊಗಲ್ ಸವಿತೈತೆ, ದಿನ ತೊಳ್ಕೊಂಡ್ರೆ ಏನು ಸವಿತೈತಿ?
ಹೌದು, ಏ ಮೂಲದೇಕತಿ ಅದವ್ರಿಗೆ ಗೊತ್ತಾಗಿರ್ತೈತೆ ಅದ್ರ ಪರಿಸ್ಥಿತಿ ಏನು, ಆ ಗಂಟು ಹೆಂಗಿರ್ತೈತಿ, ಹೊಲಿಗೆ ಹಾಕ ಮುಂದೆ ಎಷ್ಟು ತ್ರಾಸಾಗಿರ್ತೈತಿ ಅನ್ನೋದು.
ಏನ ಎತ್ಲಂಗಾರ ಜಳಕನ ಮಾಡಂಗಿಲ್ಲ ಅಂದಂಗೈತ್ ನೀ.
ನಾ ಏನು ಕನ್ನಡದಾಗ ಹೊಯ್ಕೊಂಡೆ ನಿಟ್ಟೋತನ.
ಒಟ್ಟೆ ಮಾಡಂಗೇ ಇಲ್ಲ.
ಏ ಅಲ್ಲಿ ಮಳೆ ಆಗಕತ್ತಂದ್ರೆ ಎಲ್ಲ ತೆಗೆದು ಬಿಟ್ಟು ಬಿಡ್ತೀನಿ. ವರ್ಷಕ್ಕೊಮ್ಮೆ ಜಗಳ ಫಿಕ್ಸ್.
ಮನುಷ್ಯನ ಮಗ ಅಲ್ಲಿ ಬಿಡಪ್ಪ ನೀ.
ಹಾ ದನ ಕೊಟ್ಟಿ ನಾನು ಯಾವ ಯವ್ವ.
ಏ ಏ ನೀ ಸಾಬ್ನ ತಗೋತಿಲ್ಲ, ಜಾಗ ಖಾಲಿ ಮಾಡ್ಲಿ, ನಾ ಹೋಗ್ತೇನೆ ಮುಂದೆ.
ಅದೇ ಸಾಬೂನ್ ತೊಂದು ಏನ್ ಮಾಡೋರು, ಭಾಳ ಹುಡುಗಿಯರ್ ಅಂತ ಹೇಳ್ತಿರ್ತಾರೆ ಹಿರಿಯರು. ಹುಡುಗಿಯರ್ ಅಂತ ಭಾಳ ಜಗಳ ಮಾಡಬೇಡ್ರಿ, ಹುಡುಗಿಯರ್ ಅಷ್ಟು ಸಲೀಸಿರಂಗಿಲ್ಲ ಅಂತ ಹೇಳಿ ಕೇಸಿ.
ಹಾ ಹಾ ಗೊತ್ತಿದ್ದು ನನ್ ಕೆನಕಾಕತ್ತಿಲ್ಲ.
ಹ್ಮ್
ನಾನು ಯಾರು ನಾನು ಯಾರು
ಏ ನೀವ್ ಯಾರು ನಿಮಗ್ ಗೊತ್ತಿಲ್ಲ?
ಅಲ್ಲ, ಈ ಹೆಣ್ಣಿ ಜಗದ ಕಣ್ಣು, ಹೆಣ್ಣಿಂದಲೇ ಈ ಜಗತ್ತಿಗೆಲ್ಲ ಬೆಳಕು.
ಏ ಲೈಟ್ ಆರ್ಸು, ಏ ಲೈಟ್ ಆರ್ಸ್, ಎಲ್ಲೈತ್ ಬೆಳಕ, ಎಲ್ಲೈತೆ ನಿಮ್ಮವ್ರ? ಇದೊಂದು ಇದೊಂದು ಆಟ ಹಚ್ಚಿರನ?
ಹಚ್ಚೋ ಮರ, ಜಲ್ದಿ ಹಚ್ಚತ್ತಾಗ ಎಲ್ಲಿ ನಿಗರು ಹೊತ್ತಿಗಿದ್ದಾನ ಹಚ್ಚ.
ಆ ಏ ಹಚ್ಚೋ ಹಚ್ಚ, ಏನ್ ಆಟ ಹಚ್ಚಿರನ? ಎಲ್ಲರೂ ಬರ್ತಾರ, ಹೆಣ್ಣಿಂದಲೇ ಬೆಳಕು, ಹೆಣ್ಣಿಂದಲೇ ಜಗತ್ತು. ಏ ಗಂಡಸರು ಏನು ಹುಟ್ಟೇ ಇಲ್ಲ ಭೂಮಿ ಮೇಲೆ? ನಿಮ್ಮ ಅವ್ರು ಗಂಡಸರು ಇರ್ಲಿಲ್ಲ ಅಂದ್ರೆ ಸಂತಾನರು ಹೆಂಗ್ ಹಾಕಿದ್ಲು?
ಏನ್ ಮಾಡೋದು, ಏನು ಉಪಯೋಗ ಐತೆ ಗಂಡಸಾಗಿ ಹುಟ್ಟಿ? ಏನು ಕೆಲ್ಸಕ್ಕೆ ಬರಂಗಿಲ್ಲ ನೀ. ನೀ ಗಂಡಸಾಗಿದ್ದೆ ಅಂದ್ರ ನೀ ಗಂಡಸಾಗಿದ್ದೆ ಅಂದ್ರ ಏ
ಅದು ಹುಡುಗಿಯರು. ಹಾ ಬಾ ಬಾ,
ನಾನು ಅದನ್ನ ಹೇಳಿಲ್ಲ.
ನಾಲ್ಕು ತುಲಿದೈತ್ ಬೆಳ್ಳಿ ಹುಡ್ದಾರ, ತೋರಿಸ್ತೀನಿ.
ಹಿಂಗಾತ ಥೂ, ಇವನು ಎದಿನ ಹೊಡ್ದಿತ್ತಲ್ಲೋ ಮರಯ್ಯ.
ಹ್ಮ್ ಹುಡುಗಿಯರಂದ್ರೆ ಏನ್? ಹ್ಮ್ ಹೆಂಗಸರಲ್ಲ ಅದು, ಹುಡುಗಿಯರ ಹುಡುಗಿಯರ ಅದು.
ಹಾ ಹುಡುಗ್ಯಾರದ
ಹಾ ಹುಡುಗಿಯರಂದ್ರೆ ಏನ್ ತಿಳಿದೆ ಅಂತೇನ?
ಹೌದು. ಮತ್ತ
ಹುಡುಗಿಯರಂದ್ರೆ ಹಸಿ ದ್ರಾಕ್ಷಿ ಇದ್ದಂಗ,
ಮತ್ತ ಆಂಟಿಗಳಂದ್ರ,
ಒಣ ದ್ರಾಕ್ಷಿ,
ಮತ್ ಮುದುಕಿಯರಂದ್ರ
ರುದ್ರಾಕ್ಷಿ. ಅದ ಗೊತ್ತಿಲ್ಲ ನಿಮ್ಮವ್ರು ಬಾಳ ಬೆಳ್ಳಗದಿನ ಕಿಸಿ ಬ್ಯಾಡ್ರಿ. ಇವು ಒಂದ್ ನಾಲ್ಕು ಕಲ್ತು ಬಿಟ್ಟಿರ್ತಾವ ಒಟ್ಟು ನೋಡಕ್ ಚಂದ ಇದ್ದಗಳೇನು.
ಏನಂತ
ಇವ್ರು ಸೊಂಟ ಹೊಳ್ಳಾಡ್ಸೋದ್ ನೋಡ್ಬೇಕು ಮಾರಾಯ. ಯವ್ವ ದೇವ್ರ ಇವ್ರಿಗೆ ಸೊಂಟ ಕೊಟ್ಟಾನು, ಮತ್ತೆ ಯಾರಿಗಾರ ಕೊಟ್ಟಾನು?
ಹೆಂಗಾಗತ್ತ? ನಿಂದ ಹೆಂಗ್ ಒಳ್ಳಾಡ್ದೈತಿ ಹೊಳಸ್ ನೋಡೋಣ, ಗೊತ್ತಾದ್ರ ಬೇಕಾದ್ರ ನಾವು ಹೊಳಸ್ತೀನಿ ನೋಡು.
ಯಾರ್ದು ಹೊಳ್ಳಾಡ್ಸ್ ನೋಡು.
ಹೊಳಸ್ಲ ಏನ್ ಹೊಳಸ್ ನೋಡೋಣ.
ಏ ಆಗಂಗಿಲ್ಲ, ಹೆಣ್ಮಕ್ಳು ಮಾಡಿದ್ದು ನಮ್ಮ ಕೈಲಿ ಆಗಂಗಿಲ್ಲ. ಗಂಡ ಮಕ್ಳು ಮಾಡಿದಂಗ ನೀ ಮಾಡ್ತೇನ?
ಹಾ ಮಾಡ್ತೀನಿಲ್ಲ, ಮಾಡ್ತೀನಿ ನೋಡ.
ಮಾಡ್ತ್ಯಾ?
ಅವ್ ನೋಡಿ ಬಿಟ್ರ ಅಲ್ಲ ಅಲ್ಲ ನಾನು.
ಇಲ್ಲೇ ಸಾಕ್ಷಿ ಇದೀರಿ. ಈಕೆ ಮಾಡ್ಲಿಲ್ಲ ಅಂದ್ರೆ ಯಾರು ಎದ್ದು ಹೋದ್ರೆ ನಿಮ್ಮನ್ ಬಿಡೋಂಗಿಲ್ಲ.
ಏ
ಮಾಡ್ತ್ಯಾ? ಏ ಮಾಡ್ಲೆ
ಏ ಮೊಚ್ಚ ಬಾಯ್ ಸಾಕ್.
ಬಾ,
ಅಲ್ಲ ನಾ ಹಿಂಗ್ ಮಾಡೋದ?
ಮಾಡ ಮಾಡ.
ಅಲ್ಲ ಅವನೋನ್ ಮಾಡ್ಲಾರ್ದ ಮಾಡ ಮಾಡಂದ್ರ ಹೆಂಗ್ ಮಾಡ್ತಾರ ಹೇಳಿ ನೋಡೋಣ.
ಇದಕ್ಕರ ಗೊತ್ತ ಗಂಡಸರ ಪೌರುಷ ಎಂಥದ್ದೈತಿ ಅನ್ನೋದ.
ಅವನು ಅಲ್ಲ ನನಗ ಅವನು ಕೌಂಟರ್ ಕೊಡ್ತೀಯ ನೀನು? ಅಲ್ಲ ನನಗ ಕೌಂಟರ್ ಕೊಡ್ತೀಯ ಲೇ?
ಹ್ಮ್
ನನ್ನಂದ್ರ ಏನಂತಾರ ತಿಳಿದಿಲ್ಲ ನೀನು?
ಏನು
ಅಲ್ಲ ಅವಿಗೆ ಕೌಂಟ್ರ?
ನೀ ಅವೇನ?
ಹಾ ಯಾಕ
ಯಾರವ್ರು ಹೇಳಿದವ್ರು? ಮೂವತ್ತರೊಂದು ಆಂಟಿ ಹುಡ್ಕೊಂಡ್ ಬಂದ್ರ ಅವೇ.
ಲೇ ಅವನವನು ಹಂದಿ ದನ ಆದಂಗಾಗಿ ನಿನಗೆ ಏಸಾಗ್ಯಾವ ಅಂತ ತಿಳ್ಕೊಂಡೆ. ಮುಗ್ ಅಲ್ಲೇ ನೋಡ, ಕೂದ್ಲ ಎಲ್ಲ ಹೋಗ್ಯಾವ ತಲೆಗಿನ.
ಏನ ಸಣ್ಣ ಪಾಪು ಅಲ್ಲ, ನಿಪ್ಪಲ್ ಹಿಡ್ಕೊಂಡ್ ಬಂದಿಲ್ಲ ಬಾಯಾಗ.
ಸೀಸನ್ ಚಾಲು ಆತಲ್ಲ ಮೊನ್ನೆ. ಏನು ಮೂರ್ನಾಲ್ಕು ಮಂದಿ ವನಿಗಳು ಆದ್ರ ಉದುರ್ಲಾರ ಇರ್ತಾವಲ್ಲ.
ನೀನು ಹೆಣ ಎತ್ಲಿ.
ಆ ಎಲ್ಲಿ ಹಿಂಗಂದಂದ ನಾಲ್ಕು ಮಂದಿ ರಂಡೇರ್ ಹಾಳು ಮಾಡಿದ್ರು ನಾನು.
ನೀ ಎಸ್ ಮಂದಿ ನಾಯಕ್ ಮಾಡಿ ಬಂದಿ? ಹಾ, ಅವರು ಹಾಳು ಮಾಡಿದ್ರ?
ಹ್ಞೂ, ಇಲ್ಲೇ ಬಿಳಿಗಿ ಕ್ರಾಸ್ನಾಗ ಬಿಟ್ಟು ಹೋದ್ರು.
ಪೂರ ಹಿಡ್ಕೊಂಡು ಹೋಗ್ಲಿಲ್ಲ.
ಮೂವತ್ತು ರೂಪಾಯಿ ಇಡ್ಲಿ ತಿಂತೀನಿ ಅಂತ ಹೇಳಿ ಕೇಸಿಂದ ಐನೂರು ರೂಪಾಯಿ ಬಿರಿಯಾನಿ ತಿಂದು ಬರಿಸ್ ಹೋದ್ರ ಅವ್ರಿಗೆ. ಅವ್ರ ನೆನಪ ಬೇಡ.
ಅಪ್ಪಿ, ನೀ ಜಗತ್ ಮಿಂಡ್ರಿ ಆದ್ರ ನಾ ಲೋಕಲ್ ಮಿಂಡ್ರಿ ಅದನ್ನ ತಿಳ್ಕೊಂಡ್ ಮಾತಾಡು.
ಆ ಹ್ಞೂ, ನೀನು ಲೋಕಲ್ ಮೇಂಡ್ರಿ, ನಾ ಊರ್ ರಂಡೆ ತಿಳ್ಕೊ.
ಲೇ ನೀನು ನೀ ಯಾರ್ಲಿ ನೀನು? ನಿಂದೇನ್ ಕೆಲಸ? ಯಾವೂರ್ಲಿ ನಿಂದ? ನಿನ್ನ ಹೆಸರೇನು?
ಏ ನನ್ನ ಹೆಸರ ಹೊತ್ಕೋ.
ಏ ಏ ನೀನು ಕಿಸುಬಾಯಿ ಅಲ್ಲಿ ನೀನು ಸಣ್ಣ ಪಾಪನು ಹೊತ್ಕೊಳಕ. ಹಾಗೆ
ನೋಡು, ನಿನಗೆ ಹೊತ್ಕೊಳ್ಳೋ ಹಾಗೆ ಆಸೆ ಆಗಿತ್ತಂದ್ರೆ ಹೊತ್ಕೋ.
ಏ ನಾ ಯಾಕೆ ನೀನು ಹೊತ್ಕೊಲಿ?
ನನ್ನ ಹೆಸರು ನನ್ನ ಹೆಸರು ಹೊತ್ಕೋ.
ನಿನ್ ಹೆಸರು ಹೊತ್ಕೋನ?
ದೊಡ್ಡ ಸುದ್ದಿ ಐತೆ.
ಇವನು ಯಾವ ದೇಶದಾಗಿನ ಹೆಸರು ಇದು?
ಹೇ, ಅದು ನಮ್ಮ ನಮ್ಮವ್ ನಾನು ಹಡ್ದಾಗ ನಮ್ಮಪ್ಪ ವಾಚ್ ರಿಪೇರಿ ಮಾಡಕ ಇರಾಕ್ ದೇಶಕ್ಕೆ ಹೋಗಿದ್ದ.
ಓಹೋ,
ಅಲ್ಲಿಂತ್ರ ಓಡಿ ಬಂದ ಹೆಸರು ಇಟ್ಟಾನ ಇದು ಹೊತ್ಕೋ ಅಂತೇಳಿ.
ಅಡ್ಡಿ ಇಲ್ಲಪ್ಪ.
ಹಾ, ನಮ್ಮ ಅಪ್ಪಂದ ಕುತ್ಕೋ.
ಮತ್ತ ನಿಮ್ಮ ಅಪ್ಪನ ಹೆಸರು? ಅಲ್ಲಪ್ಪ, ಇಲ್ಲ ನಿಂತ್ಕೋತ ನಾಳೆ ಹಂಗ ಹೇಳ, ನಿಂತ್ಕೊಂಡ ಹೇಳ.
ನೀನು ತಿಂಡಿ ನಾವೆಲ್ ಮಾಡೋದು.
ನಿಮ್ಮ ಅಪ್ಪನ ಹೆಸರು ಏನಂತ ನಾ ಹೇಳಿದ್ದೆ.
ಏ ಬಲಿ ಮಿಕ್ಕಿದ ಹೆಣ್ಣೈತಪ್ಪ ಇದು.
ಹಾ, ಹೌದಾ?
ಏ ಸಲಾರ ಹೊಯ್ಕೋಬೇಕು ಮರ. ನಮ್ಮ ಅಪ್ಪನ ಹೆಸ್ರ ಕುತ್ಕೋ.
ಓಹೋ, ಅಪ್ಪನ ಹೆಸರು ಕೂತ್ಕೋ.
ಹಾ,
ಏ ನಿಮ್ಮ ಅಡ್ಡ ಹೆಸರು ಕಿತ್ಕೋ ಇರ್ಬೇಕ.
ಎಲ್ಲ ಹರ್ಕೋ. ಅವು ಪ್ರಾಸ್ ಅಲ್ಲೇ ಇರ್ತಾವ.
ತೋ ಇವನು ಎಲ್ಲೆಲ್ಲಿ ಗಂಟು ಬಿದ್ರು ನಿಮ್ಮವ್ರು ನೀನು. ಅಲ್ಲ, ನೀ ಇಲ್ಲೇನು ಹುಟ್ಟಬಾರ್ದಾಗಿತ್ತು ಬಿಡು ನೀನು.
ಎಲ್ಲಾರು ಹಿಂಗ ಅಂತಾರ. ತಪ್ಪಿ ಗಿರ್ಸಾಗದಾಗ ಹುಟ್ಟಿ ಮೊನ್ನೆ ನನ್ನ ಚೀನಾದವ್ರು ಕೇಳಿದ್ರು ನನ್ನ ತಲಿ ಎರಡು ಲಕ್ಷ ಕೇಳಿದ್ರು.
ಏನಂತ? ಬರೀ ಎರಡು ಲಕ್ಷಕ್ಕ?
ರೇಟ್ ಬರಲಿ ಅಂತ ಬಿಟ್ಟೆ.
ಏ ಬರ್ತೈತೇಳಿ, ನಾ ಹೋದ್ ಹಸ್ತೀನಂತ.
ಅವು ಇರಾನ್ ದೇಶದವ್ರು ಬಂದು ನಮ್ಮ ದೇಶದಾಗ ಹುಟ್ಟು ಬಂದ್ರು. ಅವು ಐದು ಲಕ್ಷ ಕೊಡ್ತೀನಿ ಅಂದ್ರು.
ಅವರು ಐದು ಲಕ್ಷ? ನೀ ಎದಕ್ ಬದಿಗಿದಿಲ್ಲ?
ಮತ್ ಏ ಮತ್ತೆ ಅದಕ್ಕೂ ಕಡಿಮೆ ಹತ್ರ ರೇಟ್ ಬರ್ಲಿ ಅಂತ ಬಿಟ್ಟೆ.
ಅವ್ನು ಹ್ಞೂ ಹೋಗ್ಬೇಕಲ್ಲ ಅಲ್ಲೇ.
ಮಾನ್ಯ ಒಬ್ಬರ ಕೇಳಿದ್ರಿ ಅವ, ಇಲ್ಲೇ ರೊಳ್ಳಿ ಅವ್ರು ಪುಗಶೆಟ್ಟಿ ಕೇಳಿದ್ರು ಅವ್ರು.
ಎಷ್ಟಕ್ಕ? ಇನ್ನೊಂದ್ ಎರಡು ತಿಂಗಳು ಬಿಟ್ರೆ ಅದಕ್ಕೂ ಗತಿ ಇರಂಗಿಲ್ಲ ನಿನ್ ತಲಿ.
ಎರಡು ತಿಂಗಳು ಬಿಟ್ರೆ ನಾವು ಇರಂಗಿಲ್ಲ.
ಗೊತ್ತಾಗೈತ್ ನನಗ.
ಹಾ, ಅಲ್ಲ ಮೇಡಮ್ ಅರ, ಮದುವೆ ಏನ್ರ ಆಗೈತನ?
ಹಾ. ಆ ಏನು
ಹ್ಞೂ, ಮದುವೆ ಗಿದ್ವಿ ಏನ್ರ ಆಗೈತನ?
ಮದುವೆ ಏನಾರ ಆಗಿತ್ತನ?
ಓ, ತಮಗೆ ನರದವ್ರು ಬೆಲ್ಲವೇ ಮದುವೆ ಆಗೈತನಂದೆ.
ಏಸಲ ಆಗ್ತಾವ?
ಸಿಗ್ತಿ ಮದುವೆ ಏಸಾಕರ್ ಆಳಂಗ ಅರವತ್ತು ಮಂದಿ ಅಂತೇಳಿ ಐವತ್ತು ಹಾಕ್ತಾರ, ಅರವತ್ತರ ಹಾಕ್ತಾರ.
ಹ್ಞೂ, ಮತ್ತ ಅವನು ನಾ ಮದುವೆ ಆಗಿದ್ನಂದ್ರ ನನ್ನ ಗಂಡ ಇಲ್ಲ ಬಿಡ್ತಿದ್ನ? ಇಲ್ಲ ಮರೆ, ಮದುವೆ ಇಲ್ಲ ಮುಂಜಿಲ್ಲ ಏನೂ ಇಲ್ಲ.
ಯಾರೂ ಸಿಕ್ಕೇ ಇಲ್ಲ.
ಹ್ಮ್ ಹ್ಮ್
ನಿನ್ನ ಮಗ ಲಡ್ಡು ಬಂದ್ ಬಾಯಿಲಿ ಬಿತ್ತ. ಹ್ಮ್
ನೀನು ಸಿಗದಿ ಅಂತ ಇನ್ನು ಮದುವೆ ಆಗಿಲ್ಲ, ನೂರೆಂಟು ಹುಡುಗರು ಬಂದ್ರು ಇನ್ನು ನೋಡಕ್ ಹೋಗಿಲ್ಲ. ನಂದಿ ಮಂದಿ ಹುಡುಗ ನನ್ನ ನಿನ್ನ ಮ್ಯಾಲ, ನನ್ನ ಮನಸ್ಸ ಯಾಕೋ ಈಗ ನಿನ್ನ ಮ್ಯಾಲ ಐತಿ. ನನ್ನ ಮದುವೆ ಯಾಕೆ ನನ್ ಬರೋ ಮಾವಯ್ಯ, ನಿನ್ನ ಮದುವೆ ಆಗ್ತಾನೆ ಬರೋ ಮಾವಯ್ಯ, ನಿನ್ನ ಮದ್ವೆ.
ಏ ಹಿಂಗ ಆಡಿದ್ರೆ ಹುರ್ ಬರಂಗಿಲ್ಲ ಅದು.
ಮತ್ತೆ ಹೆಂಗ
ಈಗ ನಾ ಹಾಡ್ತೀನಿ ನೋಡ.
ಹೆಂಗ ಹಾಡ್ತಿ ಹಾಡು?
ನಿನ್ನ ಲಂಗ ನೋಡು ತೂತು ಬಿದ್ದೈತ್ ಲಾವಣ್ಯ, ಸೂಜಿ ದಾರ ತಗೊಂಡ್ ಹೊಲ್ಕ ಮೊದ್ಲ ಲಾವಣ್ಯ.
ಏ ಏ
ನಿನ್ನ ಲಂಗ ನೋಡು ತೂತು ಬಿದ್ದೈತ್ ಲಾವಣ್ಯ, ಸೂಜಿ ದಾರ ತಗೊಂಡ್ ಹೊಲ್ಕ ಮೊದ್ಲ ಲಾವಣ್ಯ. ಕುಂತ ಮಂದಿ ನೋಡ್ತಾರ ಲಾವಣ್ಯ, ಕುಂತ ಮಂದಿ ನೋಡ್ತಾರ ಲಾವಣ್ಯ, ನಿನ್ನ ತೂತು ಮುಚ್ಕೊ ಮೊದಲ ಲಾವಣ್ಯ ಲಾವಣ್ಯ.
ಏ ನೋಡ್ ಬಿಡ. ಏ ನಿನ್ನ ಸೆಟ್ ಮೇನ್ ಬರ್ಲಿ. ಯಾಕ ಹಿಂಗಾತ?
ನನಗೆ ಬಸನ ನೆನಪಾತಂದ್ರೆ ಹುಳಿ ಮಲ್ಲಪ್ಪ ನೆನಪಾಕದ. ಟೆಂಗೆ ಟೆಂಗೆ.
ಅವನ್ ಬೇರೆ ಅದಾನ ಇಲ್ಲಿ.
ಏ ನಿನ್ನ ದಿಬ್ರ ದಿಂಡಿ,
ಅಲ್ಲ, ನನಗೂ ಸ್ವಲ್ಪ ತೋರಿಸ್ಬೇಕಲ್ಲ ಮತ್ತೆ.
ಅವ್ನು ತಾಯಿ ಸತ್ ಮಗ ಬದುಕ್ಬೋದು, ಜೀವನದ ಬಾಯಿ ಸತ್ ಮಗ ಬದುಕಂಗಿಲ್ಲ. ಯಾಕಂದ್ರೆ ಮಾತಾಡ್ತಾಳಿಕ್ಕಿ ನನಗೆ.
ಮತ್ತ
ಹ್ಮ್ ನಾನು ಹಿಂದದಾರ ತೋರಿಸ್ಲೇನ ಎಲ್ಲಾರು ಅದಾರ.
ಏ ಏನದು?
ಇಟ್ಟು ಮಂದಿ ಕೂತಿರ್ಬೇ ನಮ್ಮ ಅವ್ವಗಳ ಚಿಗವುಗಳ ಕಾಕಗಳು. ಏ ಕಾಕಗಳು ಸೂಟಿ ಯಾರು ಕೈ ಎತ್ಬಿಟ್ರಿ ಗಂಡ್ಮಕ್ಳು. ಈ ಬಾಯಿ ಸತ್ ಮಗ ಅದನ್ನ ಇಟ್ಟೆಲ್ಲ ಮಾತಾಡ್ತಾಳಿಕ್ಕಿ.
ನಾ ಹೆಚ್ಚು ಮಾತಾಡೇನೋ ನೀವು ಹೆಚ್ಚು ಮಾತಾಡೇನೋ ನೀವು ಹೇಳ್ರಿ.
ಹ್ಮ್ ಅದ ಜೀವನದಾಗ ಎಲ್ಲಾರು ಹೇಳ್ತಾರ, ತಾಯಿ ಸತ್ ಮಗ ಬದುಕ್ಬೋದು, ಬಾಯಿ ಸತ್ ಮಗ ಬದುಕಂಗಿಲ್ಲ.
ಮೈದನ ಬಿಟ್ಟನ ಮತ್ತೆ
ನನ್ನ ಪರವಾಗಿ ಒಬ್ರ ನದಿನ ಕೈ ಎತ್ತಿರಿ ಸಾಕು.
ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ, ಎತ್ತಂಗಿಲ್ಲ.
ವಾ ಮಮ್ಮಿ ಸಿಕ್ಕಳ ಮಾತಾಡ್ಲೇ ಬೋಳಿ ಮಾತಾಡ. ಏ ವಿಚಾರ ಮಾಡಬೇಡ ಮಮ್ಮಿ, ಮುಂದಿನ ತಿಂಗಳದಾಗ ನಿನ್ನ ಮಗ ಗುಡ್ತನ. ಏ ಮುಂದಿನ ತಿಂಗಳಲ್ಲ, ಮುಂದಿನ ಜನ್ಮದಾಗ ಮಾತಾಡ.
ಯಾರಿಗೆ ಅಂದೇವ್ ನೀ?
ಯಾರಿಗ ಅನ್ಬೇಕು?
ಯಾರಿಗಂದೆ?
ಏ ಊರಿಗೆ ಮಿಕ್ಕಿದ್ದೈತಿಪ್ಪ ಇದು.
ಮತ್ತ ಬಿಟ್ಟಿನೇನ ಬೋಳಿ ಅಂತ ಯಾರಿಗಂದಿದ್ನಿ?
ನನ್ನ ಜಾತಕದಾಗ ಒಂದು ಸಮಸ್ಯೆ ಇತ್ತು, ನಮ್ಮಪ್ಪ ಹುಟ್ಟಿದವ್ರಟ್ಟು ನಾನು ಹೊಡಿಬೇಕಂತ ಹೇಳಿ.
ಏನಂತ? ಅದನ್ನ ಮೊದಲೇ ಹೇಳ್ಬೇಕು. ಹೊಡಸ್ಕೊಂಡು ಬುರ್ಗ ತಗಸಿದ್ಮೇಲೆ ಏನ್ ಮಾಡಿದ್ ಪ್ರಯೋಜನ ಏನೈತಿ?
ಅಂದ್ರೆ ಏನು? ಓ ಇದು ಕ್ಲಿಯರ್ ಆತ. ಇದು ನಮ್ಮ ದಡಪ್ಪ ಹುಟ್ಟಿದವ್ರ
ನೀನು ಮುಟ್ಟಿದವ್ರು ಎಲ್ಲಾರು ನಿಮಗ ಹುಟ್ಟಿದಂಗನ?
ಯಾರು? ಹೌದು, ಹಂಗ ನೀವು ತಿಳ್ಕೋಬೇಕು.
ಅಲ್ಲೋ ನಿಮ್ಮೂರು
ಊರಾಗ ನಾಡು ಮಿಂಡ್ರ ಮಗ ಅಂದ್ರೆ ನಾನು
ಸುಮ್ ಚಿಗೋ ಬಂದಳತ್ ಏನೋ ಅನ್ನುವಲ್ಲ ಮತ್ತೆ ಹಿಂದಾಗಡೆ ಇಲ್ಲ
ಎಲ್ಲಿ ಬರ್ತಾಳ ಸಿಗೋ ಮುಂಜಾನೆ ಲಸಿನಾಗ ಜೋಳ ಕಿತ್ತಕ್ ಹೋಗ್ಬೇಕಪ್ಪ, ಹಂಟೆ ಆತ್ ಮಕ್ಕೊಂಡ್ಲಲ್ಲ ಆಕಿ.
ಹಿಂಗಾಗೈತ?
ಹ್ಞೂ ನಂಗೆ ನಿನ್ನ ಹೆಸರ ಗೊತ್ತಾಗ್ಲಿಲ್ಲಲ್ಲ.
ಚಲೋ ಆಗೈತ್ ಬಿಡತ್ತಾರ. ನಂದ ನನ್ನ ಹೆಸರು
ನಿನ್ನ ಹೆಸರ
ನನ್ನ ಹೆಸರ ನನ್ನ ಹೆಸರು ನಿನಗೇಳಲಿ.
ಲಾಬ್ಲ. ಈಕಿ ಬಹುಶಃ ನುಲಿಬೇಕಾರ ಸನ್ನಿ ಲಿಯೋನ್ ಇರ್ಬೇಕು ಈಕಿ ಹೆಸರ.
ಅವನವನ್ ಎದರ್ ದಂಡಿಗೆ ಹೋಗಿ ಹಸ್ತಿರು ಆ ಹೆಸರನಾಗ ಅಷ್ಟ ನಾವ್ ಒಂದಿಷ್ಟು ಇಲ್ಲೋ ಮಾರ್ರೆ, ಪಾಲಿಲ್ಲ.
ಬೇಡ ಮಿಯಾಪ್ ಕಲಿಪ ಇಟ್ಕೋ, ಮಿಯಾಪ್ ಕಲಿಪ.
ಏಯ್ ಏಯ್ ಹೆಸರಲ್ಲ ಬರೇ ಬಡಿದ ಮಾಡ್ತದ.
ಆ ಹೇಳ್ತೀನಿ ಕೇಳಿ. ನನ್ನ ಹೆಸರು ಬಗ್ಗು.
ಏನೇ ಬಾಗ್ ಅಂದಾಳಕ್ಕೆ ಯವ್ವ, ಇವು ಹಾಟ್ ಮಂಜಿ ಅಂತರು ಕಾಕೊಂಡ್ ಕೂತಾನ ಈ ಕಡೆ ಬಗ್ಗಿದ್ರು. ಇವು ಅಗಸರಿ ಎಲ್ಲ ಅಂತರು ಅರ್ಬಿ ಕಳ್ದ ನಿಂತಾನ. ಏನು ಮಾಡಕ್ ಆಗಂಗಿಲ್ಲ. ಈಕಿ ಮುಂದ ಬಗ್ಗುನ್. ಬಾ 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 ಬಾ, ಓಡಿ ಬರ್ತೀಯ ಮತ್ತ?
ಎದಕ್ಕ
ಗಾಡಿ ಕೈ ಹಚ್ಚಿ ನಿಂದಿರ್ತೀನಿ
ಗಾಡಿ
आज की रात।
ಪರಕ್ ಪಡ್ಕೊಂಡು ನಿಂತಿ? ಅವನವನು ಸುಮಾರು ಜನ ಹೊರಗೆ ನಿಂತಾರ, ಅಷ್ಟ ಬೇಕಾಗಿರ್ತತ್ ಅವ್ರಿಗೂ.
ಮತ್ತ ಅಲ್ಲೇ ಬಗ್ಗಿಲ್ಲ ನಾನು. ಹ್ಞೂ, ಮತ್ತ ಅವ್ರ ಮುಂದೆ ಅವ್ರ ಮುಂದೆ ಬಗ್ಗಿದ್ರೆ ಅದು ಮಾಡ್ತಾರೆ ತಳೆ, ನಿನ್ನ ಮುಂದೆ ಬಗ್ಗಿಲ್ಲ.
ಬಂದು ಒಮ್ಮೆ
ಈಗೇನು ಮಾಡಕ್ಕಾಗಂಗಿಲ್ಲ.
ನನ್ನ ಬಗ್ಗೆ ಮುಂದೆ ಬಗ್ಗಿರ ಏನೋ ಪ್ರಯೋಜನ ಇಲ್ಲ ಅನ್ನೋದು ಗೊತ್ತೈತೆ ನನಗೆ.
ಹ್ಮ್, ಹಿರಿಯರು ಹೇಳಾರ, ಬಾಳೆ ಎಲೆ ಮೇಲೆ ಮುಳ್ಳು ಬಿದ್ರು, ಮುಳ್ಳು ಮೇಲೆ ಬಾಳೆ ಇದ್ರು ಕೆಟ್ಟ ಹೆಸರು ಬರೋದು ಮುಳ್ಳಿಗೆ ಅಂತ.
ಹೌದು, ಮತ್ತೆ ಮುಳ್ಳು ಐತ್ಯಾ?
ಈಗ ನಾ ಬಗ್ಗಿದ್ರು ನನಗ ಕೆಟ್ಟ ಹೆಸರು.
ಹೌದೌದು, ಮುಳ್ಳು ಕಾಣುವಲ್ಲ ಬಿಡೋದು ಎಲ್ಲಿದು.
ಯಾವ ಏ ಮನ್
ಏ ಹಂಗೆ ತಪ್ಪು ತಿಳ್ಕೊಬೇಡ ನೀನು. ಅಂದ್ರೆ ನನ್ನ ಹೆಸರು ಬಗ್ಗುಬಾಯಿ ಅಂತ.
ಏ ಇದ್ಯಾ ದೇಶದ ಹೆಸರು ಮರ್ರ ಮೋಸ್ಟ್ಲಿ
ನನಗೆ ಹೇಳ್ತಾರೆ ಎಲ್ಲ ಶಾರ್ಟ್ಕಟ್ನ್ಯಾಗ ಬಗ್ಗು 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 ಅಂತ ಕರಿ.
ಅವೇನಂದಿಲ್ಲ ಅವು.
ಸಾಬೂನು, ಸೋಪ್, ಮೈಗೆ ಹಚ್ಕೊಳ್ಳೋ ಸೋಪ್
ಓ, ಈಕಿ ಭಾಳ ಮಾಡಿ ನಮಗೇನು ಸಾಬೂನ್ ತೊಗೊಂಡ್ರೆ ಬಿಡಂಗೆ ಕಾಣಂಗಿಲ್ಲ ಈಕಿ. ಯಾ ನಮೂನೆ ಅದಳಗತ್ತಿಕ್ಕಿ ತೋಲಿಕ್ಕಂದ್ರೆ ಬಿಡಂಗಿಲ್ಲ ಏನು?
ಬಿಡೋದಿಲ್ಲ. ಹೌದು, ಮತ್ತ ಕೊಡಕ್ಕೆ ನಾನು ಈಗ
ಯಾ ಎಸ್ ವಿ ಟಿ ಡ್ಯಾಬಿ ಅಲ್ಲ ಇದು.
ಕುರ್ಸಾಲೆ ನಿಮ್ಮ ಅಣ್ಣನ ಕೇಳಿ ಕೊಟ್ಟ ನೋಡಿದನು.
ಓ, ಈ ಬ್ಯೂಟಿ ಮತ್ತು ಚಂದನದ
ಅರಿಶಿಣ ಮತ್ತು ಚಂದನದ ಗುಣಗಳ ಸಂತು ತ್ವಚೆಯು ಇನ್ನಷ್ಟು ಅರಳಿದೆ.
ನಮ್ಮ ಮಮ್ಮಿ ಜೋಳ ಕಿತ್ತಕ್ ಹೋಗಿದ್ದಾಳೆ. ಮೇಡಮ್, ನೀ ಏನ್ ತೋಳು ಮಟ್ಟ ಬಿಡಂಗ್ ಕಾಣಂಗಿಲ್ಲ.
ಏ ಬಿಡೋದೇ ಇಲ್ಲ, ತಗೊಂಡ್ ಹಚ್ಚಂಗೆ ತೊಳಸಕ್ ಹಚ್ಚಕ್ಕೆ ನಾ ಈ ನಮ್ಮನೆ ಹೊಲಸು ನರ್ರಕತ್ತಿ ಅವನವನ.
ಏನ ಈಕಿ ಬಹುಶಃ ಅದ ಲೋಕಾಪುರ ರೋಡಿಗೆ ನಿಂತಿರ್ತಾರಲ್ಲ ಅವ್ರ ಖಾನದಾಗಿದ್ದಂಗೆ ಕಾಣಿಸ್ತದೆ. ಅಲ್ಲಿ ಕೊಣ್ಣೂರು ರೋಡಿಗೆ ಒಂದಿವ್ಸ ಮಂದಿ ನಿಂತಿರ್ತಾರ, ಬಿಡುದೇ ಇಲ್ಲ.
ಯಾರಕ್ಕಿ ಯಾರಕ್ಕಿ ಏನಂತಾರ?
ಪೇರು ಚಿಕ್ಕು ಏ ದೊಡ್ಡ ನಿಗ್ರಾಗ್ಯದಪ್ಪ ಅವ್ರದಂತರು. ಏ ತೋರ ಏ ಪೇರು ಪೇರು ಚೆಕ್ಕ ಸುಮ್ಮ ತೊಂದಕ್ಕೆ ಕಾಲ್ ಮರ್ಲಿ ಹೊಡಿಲ್ಲ ಅಂತಾರ. ಏನ್ ಒಬ್ಬ ನೆನ್ನು ಅಣ್ಣ ಎಷ್ಟು ಚಂದ ಕಲರ್ ಕಲರ್ ಕಲರ್. ಈ ಈ ಈ ಉಬ್ಬು ಆ ಡ್ರೆಸ್ಸಿನ ಜೋಡಿ ಮ್ಯಾಚಿಂಗ್ ಐತೆ, ಇದನ್ನ ಉಬ್ಬಿಸು. ಇದನ್ನ ಆಮೇಲೆ ಹೇಳ್ತೀನಿ.
ಒಬ್ಬ ಯಾರಿಟ್ರ ಕುರ್ಸಾಲೆ ಇದ್ರೊಳಗ?
ಮರ್ತ ಬಿಟ್ಟಿದ್ದೆ ನಾ ಈಕೆ ಒಂದು ವಿಷಯನ ಹೇಳಿಲ್ಲ. ಅಲ್ಲ ಮೇಡಮರ, ಇತ್ತೋತನ ಜಿಟ್ಟಿಗಾಲ್ ಕೊಟ್ಟು ಮಾತಾಡಕತ್ತೀವಿ.
ಏನದ? ಹಾ ಹೇಳ್ರಲ್ಲ. ಹಾ ಏ ಕೊಟ್ಟಿಲ್ಲ.
ಟ್ಯಾಂಕ್ಸರ್ ಕೊಟ್ರೇನ್ರಿ? ಏ ಟ್ಯಾಂಕ್ಸರ್ ಕೊಡ್ರಿ ಪಟ್, ನಾವು ಟ್ಯಾಕ್ಸ್ ಟ್ಯಾಂಕ್ಸ್ ಕೊಡ್ರಿ. ಏ ಸೈಲೆನ್ಸ್.
ಟ್ಯಾಂಕ್ ಸಹಿಂಗ್ ಕೊಡ್ಬೇಕು. ಮೋಸ್ಟ್ಲಿ ಇಕ್ಕಿದು ನಂದು ಏಳು ಜನ್ಮದ ಲವ್ ಸ್ಟೋರಿ ಇರ್ಬೇಕು. ಈ ಜಗತ್ನಾಗ ಪವಿತ್ರವಾದ ಪ್ರೇಮಿಗಳು ಅಂದ್ರೆ ಯಾವ್ದು ಗೊತ್ತಾ?
ಯಾವುದು?
ಬೋರಿನ ಗಾಡಿ. ಒಂದನ್ ಬಿಟ್ಟು ಒಂದು ಯಾವಾಗಲಂಗಿಲ್ಲ. ಬಹುಶಃ ಈಕಿ ಪೈಪಿನ ಗಾಡಿ, ನಾ ಬೋರ್ ಹಾಕು. ಒಂದು ವಿಷಯಗ ನೀನೊಂದು ಕನಸು ಬಿದ್ದಿತ್ತು ನೋಡು ಮರ ನನಗೆ.
ಒಟ್ಟು ಬೋರ್ ಇಳ್ಸಕ್ ನಿತ್ತಾನವ ಈಗ.
ಏ ನನ್ನ ಕನಸು ಬಿದ್ದಿದ್ದು ಯಾರ ಮುಂದೆ ಹೇಳಿಲ್ಲ ಅಂದ್ರೆ ನನ್ನ ಪುರ್ಸತ್ರಂಗಿಲ್ಲ ಬಿಡ ಮರ.
ಏ ನನಗೆ ಮುಂದೆ ಹೇಳ ಹೇಳ ಹೇಳ.
ಏ ವಡಾಪಾವ್ ತಿನ್ನಕ್ಕೆ ಅಮೇರಿಕಕ್ಕೆ ಹೋಗಿದ್ದೆ.
ಹಾ, ವಡಾಪಾವ್ ತಿನ್ನಕ್ಕ ಅಲ್ಲಿ ಯಾಕೆ ಹೋಗಿದ್ದೋ ಮರಯ್ಯ?
ಹ್ಞೂ, ತಿಂಡಿ ಹೆಚ್ಚಾಗಿ ಮತ್ತು ವಡಾಪಾವ್ ಅಂತೀನಿ ಮತ್ತಿದತ್ತೆ.
ಚಲೋ ಆತ್ಲೆ ಬಿಡು.
ಇಲ್ಲೇ ಜಂಜನ್ಕಲ್ ಅಂತೇಳಿ ಹೋಗಿದ್ದೆ.
ಹಾ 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 ಹಾ.
ಏ ಚೌತ್ರಗಲ್ ಮಡ್ಡಿ ಹೋಗಿದ್ನಿ. ಬರ್ಬೇಕಾದ್ರೂ ಒಂದು ಗಂಡು ಹುಲಿ ಹೆಣ್ಣು ಮುದುಕಿನ ರೇಪ್ ಮಾಡಕತ್ತತಿ.
ಗಂಡು ಹುಲಿ ಹೆಣ್ಣು ಮುದುಕಿನ ರೇಪ್ ಮಾಡಕತ್ತಿತ್ತ?
ಜಾಡ್ಸು ಮುದುಕಿನ ಒತ್ತೆ. ಮುದುಕಿ ಅಂತ ತಪ್ಪು ಮಾಡಿದ ಕೇಳ್ತೇನು?
ಮುದುಕಿಲ್ಲ. ಹೌದು, ಮತ್ತ ಮುದುಕಿ ಏನ್ ಮಾಡಿದ ಪಾಪ, ಅದನ್ನ ಯಾಕೆ ಓದಿಬೇಕ?
ತಂಡ್ಯಾಗ ತಿಂಡಿ ಎಲ್ಲ ಹಾಕಿದ್ಲು. ಸುಮ್ಮ ಮನ್ಯಾಗ ಮಕ್ಕೋದ್ ಬಿಟ್ಟು ಕ್ಯಾಶಿಂದ ಹೋಗಿ ಹುಲಿ ಜೋಡಿ ಕುಸ್ತಿ ಹಿಡ್ದಳ.
ಏನ್
ಹಾ, ಅದು ಜಾಡ್ಸೋದೆ ಅಂದ್ರೆ ಯಾಕಲೋ ಅಂತ ಹುಲಿ ಬಾಡ್ಯಾ ಅಂತು ರಾಡ್ಯಾ ಅಂತು.
ನಿನಗ
ನಾನು ಯಾಕಲೇ ಬಾಡಿ ಅಂದ್ಯ, ಯಾಕಲೇ ರಾಡಿ ಅಂದ್ಯ. ಕಣ್ಣು ಹೊಡಿತು, I love you ಅಂತು.
ಹೆಂಗ
I love you.
ಮುತ್ತು ಬೇರೆ ಕೊಡ್ತೇನ?
ಹ್ಞೂ, ಸಿಟ್ಟು ಬತ್ ನನಗೂ.
ಹಾ, ಸಿಟ್ಟು ಬಂದಿರ್ಬೇಕು.
ಆ ಹುಲಿ ಬಾಯ ಕೈ ಹಾಕಿ ಬಾಲ ತೆಗೆದ್ಯಾ.
ಬಾಲ ಉಲ್ಟಾ ತೆಗದೇವ ಸೀದನ.
ಅದು ತಪ್ಪು ತಿಳ್ಕೊಬೇಡ್ರಿ.
ಹಾ,
ಹಿಂದ ಹಾಸಿ ತೆಗೆದಿದ್ದೆ ಅಂದ್ರೆ ಸ್ಕಿನ್ ಬರ್ತಿತ್ತು, ಒಳಗೆ ಹಾಸಿ ತೆಗೆದೇನಲ್ಲ ಸ್ಕಿನ್ ಔಟ್ ಆಗಿ ಬಂದೈತೆ ಅದು.
ನೀನು ಏನು ಹುಟ್ಟೋಲ್ ಹುಟ್ಟಿಲ್ ಬಿಡ್ಲಿ ದೋಸ್ತ.
ನಮ್ಮವ್ವ ಎಲ್ಲದಲ್ಲ ಹೇಳ್ಬೇ ಎಲ್ಲಿ ಹುಟ್ಟಿನಿ
ಏ ಬಂದಿಲ್ಲ ಅಂತೇಳಿ ಹೇಳ್ತಾನ
ಮೇಡಮ್ ಅರ ಹೋಲ್ಬಿಡ್ರಿ. ನಿಮ್ಮ ಪರಿಚಯ ನಮಗಾತು, ನಮ್ಮ ಪರಿಚಯ ನಿಮಗಾತು. ಅಂದಂಗ ನಾಳೆ ಎಲ್ಲಿ ಸಿಗ್ತೀರಿ, ನೀವು ಎಲ್ಲಿ ಕೆಲಸ ಮಾಡ್ತೀರಿ ಪಟ್ನ ಹೇಳ್ಬಿಡ್ರಿ.
ನಾನ್ರಿ.
ಹಾಂ ಹಾಂ, ಯಾರಿ
ಈ ಊರಾಗದನಲ್ರಿ ಅವ, ಇವ ಸೌಕಾರ.
ಹೆಸರು ಗೊತ್ತಿಲ್ಲ ನಾವು.
ಏ
ಎಂತೆಂಥವ್ರು ಬಂದ್ರು
ಅಲ್ಲಿ ಇವತ್ತ ಬಂದನಪ್ಪ, ಹೆಸರು ಹೇಳ್ಕೊಡ್ಬೇಕಲ್ಲ ಮತ್ತೆ.
ಹೋಲ್ಬಿಡು, ಅವ್ನ ಹೆಸರು ತಗೊಂಡು ನಮಗೆ ನಾವು ಬೈಕೋತ ಹೋಗ್ಲಿ ಅವು.
ನೋಡ ಮಾಡೋದೆಲ್ಲ ಮಾಡಿ ಹೆಂಗ್ ನಗ್ತಾನ ನೋಡ ಹಲ್ಕೆಸ ಬಾವ.
ಹೋಲ್ಬಿಡ್ರಿ ಮೇಡಮ್ ಅವ್ರ, ನಮಗೊಂದು ಸ್ವಲ್ಪ ತಂಡಿ ಐತೈತಿ, ಸ್ವಲ್ಪ ತಿಂಡಿ ಜಾರಿಸೋಬಿಡ್ರಿ.
ಹಾ, ಏ ಹೋಗ್ಬಿಡೋಣಲ್ಲ, ಜಾಡ್ಸ ಸೋಪ್ ಹಚ್ಕೋ, ಹೊಲಸು ನರಕತ್ತಿ.
ಹಾಕ್ರಿ
ಜಳಕ ಮಾಡಿ ಬರ್ಬೇಕು ಆಮೇಲೆ.
ಬರ್ರೆ. ಪಾವ್ ಪಾವನು ಉಬ್ಬೋದವ ಸೋಪ್
ಒಬ್ಬ ಒಬ್ಬಿಸ್ಕೊಂಡ ಬರ್ತೇನೆ ಗ್ಯಾರಂಟಿ ನಿನಗೆ ಮುಂದಿನ ಸಲ ಬಂದಾಗ.
ಅಪೇಕ್ಷೆ ಮೇರೆಗೆ ಹಾರ ಕೇಳತ್ತಾರ ತಡಿ ಅವ್ರು. ತೋ ಆಯ್ತು ಮೇಡಮ್ ಅವ್ರ, ನಾಳೆ ಇದ ಹೊತ್ತಿಗೆ ಎಲ್ಲರೂ ಸಿಗ್ತೀರಿ ಹೇಳ್ಬಿಡ್ರಿ, ಪಟ್ನ ಬಂದ್ಬಿಡ್ತೀನಿ.
ಹೆಂಗ? ಏ ನಾಳೆ ಇದ ಹೊತ್ತಿಗೆ ಇಲ್ಲೇ ಬರ್ತೀನಲ್ಲ.
ಇದ ಹೊತ್ತಿಗೆ ಲಾಡ್ ಸಾಬನ ಒಂದು ಎಗ್ರೆಸ್ ಮಾಡಪ್ಪ, ಈಕೆ ಬರೋ ಮಟ್ಟಕ್ಕ ಹೊಟ್ಟೆ ತಡಿಬೇಕಲ್ಲ.
ಹೌದು, ಹಿಂಗಾಗೈತಲ್ಲ, ತಿನ್ ಜಲ್ದಿ ತಿಂದ್ ಬಾ ಅಂತ ನಾನು ಹೋಗ್ತೀನಿ, ಯಾಕಂದ್ರೆ ವ್ಯಾಪಾರ ಮಾಡಕ್ ಹೋಗ್ಬೇಕು ಜಲ್ದಿ.